ರಾಹುಲ್ ಗಾಂಧಿ, ಸಂಜಯ್ ರಾವತ್, ಸೌರಭ್ ಭಾರದ್ವಾಜ್, ಮಮತಾ ಬ್ಯಾನರ್ಜಿ, ಪವನ್ ಖೇರಾ ಪತ್ರಕರ್ತರ ಕೆಲಸ ಮಾಡಬೇಕಾದಂತಹ ಪರಿಸ್ಥಿತಿ ಇವ್ರಿಗೆ ಬಂದಿದ್ರೆ ಪತ್ರಕರ್ತರು ಏನ್ ಮಾಡ್ತಾ ಇದ್ದಾರೆ? ಮಾಧ್ಯಮಗಳು ಪ್ರಶ್ನೆ ಮಾಡೋದನ್ನೇ ಮರ್ತಾಗ ಸರ್ಕಾರವನ್ನೇ ಯಾರು ಪ್ರಶ್ನೆ ಮಾಡ್ತಾರೆ? ಪತ್ರಕರ್ತರು ಪೆನ್ನನ್ನ ಕೆಳಗಿಟ್ಟು ಸರ್ಕಾರದ ಎದುರು ಗೋಣು ಬಗ್ಗಿಸಿದ್ರೆ ವಿರೋಧ ಪಕ್ಷಗಳ ನಾಯಕರು ಮೈಕ್ ಹಿಡಿಬೇಕಾಗತ್ತಾ? ಅಂಥ ಅನಿವಾರ್ಯತೆ ಈಗ ಭಾರತದಲ್ಲಿ ತಲೆದೋರಿದೆಯಾ? ದೆಹಲಿಯಲ್ಲಿ ಯಮುನೆ ಶುದ್ಧ ಅನ್ನುವಂಥ ಹಸಿ ಸುಳ್ಳು ಮಾಧ್ಯಮಗಳ ಕಣ್ಣಿಗೆ ಕಾಣದೇ ಉಳಿದಾಗ ಎಎಪಿ ನಾಯಕ ಅದನ್ನ ಬಯಲು ಮಾಡಿದ ಹೇಗೆ? ವಿರೋಧ ಪಕ್ಷಗಳು ಪತ್ರಕರ್ತರ ಹೊಣೆಯನ್ನ ನಿರ್ವಹಿಸುವಂತಾಗಿರುವಾಗ ಪತ್ರಕರ್ತರು ಅಂತ ಅನ್ನಿಸ್ಕೊಂಡಂತಹ ಜನ ಯಾಕೆ ಸರ್ಕಾರದ ಎಂಜಲು ತಿಂತಾ ಇದ್ದಾರೆ? ಪ್ರಶ್ನೆಗಳನ್ನ ಕೇಳೋದು ದೇಶದ್ರೋಹ ಅನ್ನುವಂತಹ ಸ್ಥಿತಿಗೂ ಇದೇ ಹೇಡಿ ಪತ್ರಕರ್ತರೇ ಕಾರಣರಾಗಿದ್ದಾರೆ ಅಂತ ಅನ್ಸೋದಿಲ್ವಾ? ಪತ್ರಕರ್ತರು, ಎಡಿಟರ್ಗಳು, ಮೀಡಿಯಾಗಳು ಅಂತ ಹೇಳ್ಕೊಳ್ಳುವವರು ತಾವು ಮಾಡಲೇಬೇಕಾದಂಥ ಕೆಲಸವನ್ನ ಸಂಪೂರ್ಣವಾಗಿ ಮರೆತು ಬಿಟ್ಟಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ದೆಹಲಿಯಲ್ಲಿ ಯಮುನೆ ಶುದ್ಧವಾಗಿದೆ ಅಂತ ತೋರಿಸುವಂತಹ ದಿಲ್ಲಿ ಬಿಜೆಪಿ ಸರ್ಕಾರದ ನಾಟಕ ಯಾರಿಂದ ಬಯಲಾಯಿತು ಅನ್ನೋದನ್ನ ಗಮನಿಸಿದ್ರೆ ಈ ದೇಶದ ಮಾಧ್ಯಮಗಳು ಹೇಗೆ ನೀತಿ ಮರೆತು ನಿಂತಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ ನಮ್ಗೆ. ಅದು ಎಷ್ಟೋ ಚಾನೆಲ್ಗಳು ಶುದ್ಧ ನೀರು ತುಂಬಿದಂತಹ ಕೃತಕ ಕೊಳವನ್ನೇ ದೆಹಲಿಯ ಯಮುನೆ ಅಂತ ತೋರಿಸೋದಕ್ಕೆ ನಿಂತಿದ್ದಾಗ ಸತ್ಯ ಏನಂತ ಹೇಳೋದಿಕ್ಕೆ ಒಬ್ಬ ರಾಜಕೀಯ ನಾಯಕ ಬರಬೇಕಾಯ್ತು. ಎಎಪಿ ಮಾಜಿ ಸಚಿವ ಸೌರಭ್ ಭಾರದ್ವಾಜ್ ದೆಹಲಿಯ ಮಾಲಿನ್ಯ ಮತ್ತೆ ಯಮುನೆಯ ಕೊಳಕು ಎರಡನ್ನೂ ದೇಶದ ಎದುರು ತೆರೆದಿಟ್ರು. ಆದ್ರೆ ಅದನ್ನ ನಿಜವಾಗಿನೂ ಮಾಡಬೇಕಾಗಿದ್ದಂಥ ಪತ್ರಕರ್ತರು ಈ ಅರಚಾಡುವ ಮೀಡಿಯಾಗಳು ಯಾಕೆ ಮಾಡುವಂತ ಧೈರ್ಯವನ್ನು ತೋರಿಸ್ಲಿಲ್ಲ ಅಂತ ಕೇಳಲೇಬೇಕಾಗತ್ತೆ. ದೆಹಲಿ ಸರ್ಕಾರದ ಕೃತಕ ಕೊಳದ ಸುಳ್ಳಿನ ಕಂತೆ ಹಿಂದಿನ ಈ ಯಮುನೆಯ ನಿಜವಾದ ಅವಸ್ಥೆಯನ್ನ ಸೌರಭ್ ಭಾರದ್ವಾಜ್ ಬಿಡಿಸಿಟ್ಟಾಗ ಆ ಒಂದು ಕೆಲಸವನ್ನ ಟಿವಿ ಚಾನೆಲ್ಗಳೇ ಮಾಡೋದು ಸಾಧ್ಯ ಆಗಿತ್ತು. ಆದ್ರೆ ದೆಹಲಿ ಸರ್ಕಾರ ಸುಳ್ಳು ಹೇಳ್ತಾ ಇದೆ ಅಂತ ಯಾವ ಟಿವಿ ವಾಹಿನಿಯೂ ಕೂಡ ಸ್ಪಷ್ಟವಾಗಿ ಹೇಳಲಿಲ್ಲ. ಈ ಕೊಳದಲ್ಲಿ ನೀರು ಯಮುನೆಯಿಂದ ಬಂದಿದ್ದಲ್ಲ, ಬದಲಾಗಿ ಅದನ್ನ ಸೋನಿಯಾ ವಿಹಾರದಿಂದ ತರಲಾಗಿದೆ ಅನ್ನೋದನ್ನ ಸೌರಭ್ ಭಾರದ್ವಾಜ್ ಹೇಳ್ಬೇಕಾಯ್ತು. ಅಲ್ಲದೆ ಮಾಲಿನ್ಯ ಅಳತೆ ಸಾಧನ ಇರುವಂತಹ ಆನಂದ್ ವಿಹಾರ್ನಲ್ಲಿ ಟ್ರಕ್ ನೀರು ಸಿಂಪಡಿಸ್ತಾ ಇದೆ, ಮಾಲಿನ್ಯ ತಗ್ಗಿದೆ ಅಂತ ಬಿಂಬಿಸುವಂತಹ ಕೆಲಸ ನಡೆದಿದೆ ಅನ್ನೋದನ್ನು ಕೂಡ ಸೌರಭ್ ಭಾರದ್ವಾಜ್ ಅವರು ತೋರಿಸಿದ್ರು. ಇದೆಲ್ಲಾನು ಯಾವುದೇ ಮಾಧ್ಯಮಕ್ಕೂ ಮುಖ್ಯವಾಗಬೇಕಾಗಿದ್ದಂಥ ಪ್ರಶ್ನೆ ಆಗಿತ್ತು. ಸರ್ಕಾರನೇ ಇಲ್ಲಿ ಮಾಲಿನ್ಯ ಇಲ್ಲ ಅಂತ ತೋರಿಸೋದಿಕ್ಕೆ ಡೇಟಾ ತಿರುಚುವಂತ ಕೆಲಸದಲ್ಲಿ ತೊಡಗಿದ್ರೆ ಅದಕ್ಕಿಂತ ದೊಡ್ಡ ವಂಚನೆ ಇನ್ನೇನಿದೆ?
हम लोग इस वक्त ISBT Anand Vihar के पास हैं और ये MCD के ट्रक आप देखिए गोल गोल घूम रहे हैं। ये लगातार सुबह से लेकर शाम तक, रात से लेकर सुबह तक इसी तरीके से यहाँ पे पानी का छिड़काव कर रहे हैं। आप देखिए ध्यान से, सिर्फ ये गोल गोल घूम रहे हैं। आपने दुनिया में ऐसा कहीं नहीं देखा होगा ऐसा चमत्कार कि 100 मीटर भी नहीं है, ये तो मुझे लग रहा है कि 30 मीटर का एरिया है। 30 मीटर के एरिया में ये दो ट्रक, आप देखिए तीसरा ट्रक भी आ गया है। ये लगातार आधा दर्जन ट्रक इस एरिया में घूम रहे हैं और क्यों घूम रहे हैं मैं दिखाता हूँ पीछे। ये देखिए, ये है सरकार का मॉनिटरिंग स्टेशन, ये सरकार का पॉल्यूशन मॉनिटरिंग स्टेशन है, इसको जूम करके दिखाना। और ये देखिए वो ट्रक, वो देखिए, वो बिल्कुल इस मॉनिटरिंग स्टेशन की परिक्रमा करते हुए भारतीय जनता पार्टी के नगर निगम के ये छिड़काव करते हुए टेम्पू। अब तो आप सोचिए ये लोग कितने बड़े चोर हैं, ये लोग कितने बड़े डाकू हैं, कितने बड़े फर्जीवाड़ा करने में माहिर हैं ये लोग कि पॉल्यूशन मॉनिटरिंग स्टेशन के चारों तरफ परिक्रमा करते हुए 24 घंटे कई ट्रक जो पानी का छिड़काव कर रहे हैं। अभी एक ट्रक और आएगा जो इसके ऊपर छिड़काव करेगा। वो ट्रक अभी पानी भरने के लिए गया हुआ है, सिर्फ इसलिए ताकि पूरी दुनिया के अंदर एक झूठ बताया जाए, दिल्ली में, देश में झूठ बताया जाए कि हमने प्रदूषण कम कर दिया। तुमने क्या किया प्रदूषण कम करने के लिए? कुछ नहीं, अपने आप कम हो गया, क्योंकि रेखा गुप्ता की सरकार बन गई इसलिए अपने आप कम हो गया। और मॉनिटरिंग स्टेशन को इस तरीके से मैनिपुलेट किया जा रहा है, आप सब लोगों के सामने है।
ಆದ್ರೆ ಮಡಿಲ ಮೀಡಿಯಾ ಈ ವಂಚನೆ ವಿರುದ್ಧ ಧ್ವನಿ ಎತ್ತಲೇ ಇಲ್ಲ. ಆ ಒಂದು ಕೆಲಸವನ್ನ AAP ನಾಯಕ ಸೌರಭ್ ಭಾರದ್ವಾಜ್ ಮಾಡಬೇಕಾಯ್ತು. ದುರಂತ ಏನು ಅಂತ ಅಂದ್ರೆ, ಇಷ್ಟು ಬಣ್ಣಗೇಡಿಯಾದ ಬಳಿಕ ಕೂಡ ಬಿಜೆಪಿಗೆ ಏನು ಅನಿಸೋದಿಲ್ವಾ? ಅದೇ ರೀತಿ ಇಲ್ಲಿನ ಮಡಿಲ ಮೀಡಿಯಾಗಳಿಗೂ ಕೂಡ ಲಜ್ಜೆ ಅನ್ನೋದು ಖಂಡಿತ ಇಲ್ಲ. ಜನರಿಗಂತೂ ಇದು ಯಾವುದು ತಿಳಿಯೋದಿಲ್ಲ ಅನ್ನೋದು ಸರ್ಕಾರಕ್ಕೂ ಮತ್ತು ಅದರ ತುತ್ತೂರಿ ಆಗಿರುವಂಥ ಇಲ್ಲಿನ ಮಡಿಲ ಮೀಡಿಯಾಗಳಿಗೂ ಗೊತ್ತಾಗ್ಬಿಟ್ಟಿದೆ. ಸತ್ಯವನ್ನ ಅರ್ಥ ಮಾಡ್ಕೊಳ್ಳುವಂಥ ಸಾಮರ್ಥ್ಯವನ್ನೇ ಜನರು ಕಳ್ಕೊಂಡಿರುವಾಗ ತಾವು ಹೇಳುವಂಥ ಸುಳ್ಳೇ ಸತ್ಯ ಆಗತ್ತೆ ಅನ್ನೋದು ಸರ್ಕಾರದಲ್ಲಿರೋರಿಗೂ ಹಾಗೆ ಈ ಮೀಡಿಯಾಗಳಲ್ಲಿರೋರಿಗೂ ಕೂಡ ಈಗ ಖಾತ್ರಿ ಆಗ್ಬಿಟ್ಟಿದೆ. ಮಡಿಲ ಮೀಡಿಯಾಗಳು ಸರ್ಕಾರವನ್ನ ಪ್ರಶ್ನೆ ಮಾಡೋದನ್ನ ಬಿಟ್ಟು ಬಹಳ ಕಾಲ ಆಯಿತು. ಸರ್ಕಾರದ ವಿರುದ್ಧ ನಿಲ್ಲೋದು ಎಷ್ಟೋ ವಿರೋಧ ಪಕ್ಷಗಳ ನಾಯಕರಿಗೂ ಕೂಡ ಈಗ ಬೇಡವಾಗಿದೆ. ಜನರು ಈಗ ವಿವೇಚನೆಯನ್ನ ಪೂರ್ತಿಯಾಗಿ ಕಳ್ಕೊಂಡಿದ್ದಾರೆ. ಮೊನ್ನೆ ದೆಹಲಿ ಮಾಲಿನ್ಯವನ್ನ ಮುಚ್ಚುವಂತ ವಿಷಯದಲ್ಲಿಯೂ ಕೂಡ ಸರ್ಕಾರದ ಸುಳ್ಳುಗಳನ್ನ ಯಾರೂ ಅನುಮಾನಿಸಲೇ ಇಲ್ಲ. ಯಾವ ಪತ್ರಕರ್ತರು ಕೂಡ ಅದ್ರ ಬಗ್ಗೆ ಪ್ರಶ್ನೆಯನ್ನೇ ಎತ್ತಲಿಲ್ಲ. ಕಡೆಗೆ ಸೌರಭ್ ಭಾರದ್ವಾಜ್ ಬೇರೆಯದನ್ನೇ ಜನರ ಮುಂದಿಟ್ಟಾಗ ಅದ್ರ ಬಗ್ಗೆಯೂ ಕೂಡ ಪ್ರಶ್ನೆಗಳು ಬರಲಿಲ್ಲ. ಇದೇ ಮೀಡಿಯಾಗಳಿಗೂ ಕೂಡ ಸೌರಭ್ ಭಾರದ್ವಾಜ್ ಹೇಳಿದಂತಹ ಸತ್ಯ ಗೊತ್ತಿತ್ತಾ? ಗೊತ್ತಿದ್ರೂ ಕೂಡ ಮರೆಮಾಚೋದಿಕ್ಕೆ, ಸರ್ಕಾರದ ಸುಳ್ಳನ್ನ ಸಮರ್ಥಿಸೋದಿಕ್ಕೆ ನಿಲ್ಲಲಾಗಿತ್ತ? ಈಗ ಸೌರಭ್ ಭಾರದ್ವಾಜ್ ಮಾಡ್ತಾ ಇರೋದನ್ನೇ ಈ ಮೊದಲು ರಾಹುಲ್ ಗಾಂಧಿ ಅವರು ಕೂಡ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಅದಾನಿಯ ಬಗ್ಗೆ ಮಾತಾಡಿದ್ರು. ಯಾವತ್ತಿಗೂ ಕೂಡ ಇಲ್ಲಿನ ಮಡಿಲ ಮೀಡಿಯಾಗಳು ಅದ್ರ ಬಗ್ಗೆ ಚರ್ಚೆಯನ್ನೇ ಎತ್ತಲಿಲ್ಲ. ಕಡೆಗೆ ರಾಹುಲ್ ಗಾಂಧಿ ಅವರು ಮಡಿಲ ಮೀಡಿಯಾಗಳ ನಿಜ ಬಣ್ಣವನ್ನೇ ತೆರೆದಿಟ್ಟಿದ್ದು ಕೂಡ ಆಯ್ತು. ಅಷ್ಟಾದ್ರೂ ಕೂಡ ಈ ಮಡಿಲ ಮೀಡಿಯಾಗಳು ಸುಧಾರಿಸಲಿಲ್ಲ. ರಾಹುಲ್ ಗಾಂಧಿ ಅವರು ಸ್ವತಃ ಜನರ ನಡುವೆ ಹೋಗ್ತಾರೆ, ವಿವಿಧ ವೃತ್ತಿಗಳ ಜನರ ಜೀವನವನ್ನ ಸ್ವತಃ ನೋಡ್ತಾರೆ, ಸತ್ಯವನ್ನ ಗ್ರಹಿಸೋದಿಕ್ ಪ್ರಯತ್ನ ಪಡ್ತಾರೆ. ಅಂದ್ರೆ ವಾಸ್ತವವಾಗಿ ಇದೆಲ್ಲವನ್ನ ಮೀಡಿಯಾಗಳು ಮತ್ತೆ ಪತ್ರಕರ್ತರು ಮಾಡ್ಬೇಕಾಗಿರುವಂತಹ ಕೆಲಸ ಇದು. ಆದ್ರೆ ಅವರೆಲ್ಲ ತಮ್ಮ ಕರ್ತವ್ಯವನ್ನ ಮರ್ತು ನಿಂತಿರುವಾಗ ರಾಹುಲ್ ಗಾಂಧಿ ತರದ ನಾಯಕರು ಪತ್ರಕರ್ತರ ಹೊಣೆ ಏನು ಅನ್ನೋದನ್ನ ತೋರಿಸಿದ್ರು.
ಅಂಗಡಿಕಾರರ ಮೇಲೆ GSTಯ ಪರಿಣಾಮ ಏನು ಅಂತ ಮೀಡಿಯಾಗಳು ಹೇಳದೆ ಉಳ್ಕೊಂಡಾಗ ರಾಹುಲ್ ಗಾಂಧಿ ಅವರು ಸ್ವತಃ ವ್ಯಾಪಾರಿಗಳ ಬಳಿ ವಾಸ್ತವವನ್ನು ತೆರೆದಿಟ್ರು. ಸಮಸ್ಯೆಗಳೇನು ಅನ್ನೋದನ್ನ ಅವರು ತಮ್ಮ ಪ್ರಣಾಳಿಕೆಗಳಲ್ಲೂ ಕೂಡ ಹೇಳಿದ್ರು. ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ಬಿಹಾರದ ವಿದ್ಯಾರ್ಥಿಗಳ ಜೊತೆಗೆ ಮಾತಾಡಿದ್ರು. ಬಿಹಾರ ಯಾಕೆ ಹಿಂದುಳಿದಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ಸರ್ಕಾರಿ ಶಾಲೆಗಳ ಸ್ಥಿತಿ ಏನಿದೆ ಅಂತ ನೋಡಿದ್ರು. ಉನ್ನತ ಶಿಕ್ಷಣದ ದುರಾವಸ್ಥೆಯನ್ನು ಕೂಡ ಅವರು ನೋಡಿದ್ರು.
आप में से कितने लोग सोचते हैं जो आप दिल्ली में आए हो, आपकी चॉइस थी दिल्ली में आना या आप एक प्रकार से फोर्स हुए हो दिल्ली में आना?
फोर्स्ड ही है सर, ठीक है। तो एक तो सबसे पहली वजह ये है कि वहाँ पर स्कूल्स की जो व्यवस्था है बहुत ख़राब है, बहुत बुरी हालत है। एक तो सरकारी स्कूल जितने हैं वहाँ पर अगर आप जाएंगे तो टीचर्स की जो क्वालिटी है वो बद से बदतर हो चुकी है। और जो वहाँ पर अगर 8वें क्लास के बाद 10वें क्लास में अगर कोई लड़की पढ़ने के लिए जाती है तो उसको 10वें क्लास में जाने के बाद 11वें क्लास में अगर उसको अपना एडमिशन लेना होता है तो फॉर्म के नाम पर 1200 रुपया आज भी लिए जाते हैं सरकारी स्कूल में, जबकि एक पैसा नहीं लगता उस फॉर्म का। और वहाँ का टीचर प्रिंसिपल ये कहता है अगर आप ये पैसे नहीं देंगे तो आपका एडमिशन नहीं लिया जाएगा। वहाँ से होता ये है कि वहाँ पर उनको ड्रॉप आउट करना पड़ता है। दूसरी चीज़ ये है कि हायर एजुकेशन की बात करेंगे तो हमारे बिहार में हायर एजुकेशन की ये हालत है कि 5 साल में बीए होता है। मैं गोपालगंज बिहार से आता हूँ।
ಆದ್ರೆ ಮಡಿಲ ಮೀಡಿಯಾಗಳು ಏನ್ ಮಾಡಿದ್ವು? ವಿರೋಧ ಪಕ್ಷಗಳು SIR ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ವು. ಆಗಲೂ ಕೂಡ ಮಡಿಲ ಮೀಡಿಯಾಗಳು ಮೌನವಾಗಿದ್ವು. ಮತದಾರರ ಪಟ್ಟಿಯಲ್ಲಿನ ಅಕ್ರಮಗಳಿಂದಾಗಿ ಎರಡು ರಾಜ್ಯಗಳಲ್ಲಿ ಒಂದೇ ಹೆಸರು ಕಂಡು ಬಂದಿದ್ರ ಬಗ್ಗೆಯೂ ಕೂಡ ಮಮತಾ ಬ್ಯಾನರ್ಜಿ ಅವರೇ ಹೇಳಬೇಕಾಯ್ತು. ಮತದಾರರ ಪಟ್ಟಿಯಲ್ಲಿನ ಅಕ್ರಮಗಳು ಹೇಗೆ ಪತ್ತೆ ಆಗ್ತಾ ಇವೆ ಅನ್ನೋದನ್ನ ವಿವರಿಸಬೇಕಾಯ್ತು. ಕಡೆಗೆ ಚುನಾವಣಾ ಆಯೋಗ ತಿದ್ದುಪಡಿಗಳನ್ನ ಮಾಡಬೇಕಾಯ್ತು. ಅದೇ ರೀತಿ ದೆಹಲಿ ಚುನಾವಣೆಯ ಸಮಯದಲ್ಲಿ AAPನೇ ತನಿಖೆಯನ್ನ ನಡೆಸಿತು. ಮತದಾರರ ಪಟ್ಟಿಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿತ್ತು. ಆದ್ರೆ ಈ ಮಡಿಲ ಮೀಡಿಯಾ ಯಾವುದನ್ನು ಗಂಭೀರವಾಗಿ ವರದಿ ಮಾಡಲಿಲ್ಲ. ಅದಕ್ಕೆ ಕಾಣೋದು ಏನಿದ್ರು ಒಂದೇ, ಅದು ಹಿಂದೂ ಮುಸ್ಲಿಂ ಸಮಸ್ಯೆ. ಮತಗಳ್ಳತನದ ಚರ್ಚೆಯ ಹೊತ್ತಿನಲ್ಲೂ ಕೂಡ ಈ ಮಡಿಲ ಮೀಡಿಯಾಗಳಿಗೆ ಅದು ಮುಖ್ಯವಾಗದೇನೆ ಹೋಯ್ತು. ಕರ್ನಾಟಕದಲ್ಲಿ ಪ್ರತಿ ಮತದಾರರ ಹೆಸರನ್ನು ಅಳಿಸೋದಕ್ಕೆ 80 ರೂಪಾಯಿ ಕೊಡಲಾಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಡಿಲ ಮೀಡಿಯಾಗಳು ಹೆಚ್ಚು ಮಾತಾಡಲೇ ಇಲ್ಲ. ಯಮುನಾ ನದಿಯ ಬಗ್ಗೆ ಸೌರಭ್ ಭಾರದ್ವಾಜ್ ಅವರು ತೋರಿಸಿದ್ದು ಮತ್ತೆ ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿರೋದು ಬಹಳ ಮಹತ್ವದ ಘಟನೆಗಳಾಗಿವೆ. ಮಹಾರಾಷ್ಟ್ರದಲ್ಲಿಯೂ ಕೂಡ ಆದಿತ್ಯ ಠಾಕ್ರೆ ಅವರು ಇದನ್ನೇ ಮಾಡ್ತಾ ಇದ್ದಾರೆ. ಮತಗಳ್ಳತನದ ವಿಷಯದ ಬಗ್ಗೆ ಅವರು ವಿವರವಾಗಿ ಮಾತಾಡಿದ್ದಾರೆ. ಅಂದ್ರೆ ಪತ್ರಕರ್ತರು ತಮ್ಮ ಹೊಣೆಯನ್ನ ಮರೆತಿರುವಾಗ ವಿರೋಧ ಪಕ್ಷದ ನಾಯಕರು ಈಗ ಧ್ವನಿಯನ್ನ ಎತ್ತುತ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಪ್ರತಿಯೊಂದು ಚಾನೆಲ್ ಮತ್ತೆ ಪತ್ರಿಕೆಗಳಲ್ಲಿ ರಾಜಕೀಯ ವರದಿಗಾರರು ಇರ್ತಾ ಇದ್ರು. ಈಗ ಎಲ್ಲಾ ಪತ್ರಕರ್ತರು ರಾಜಕೀಯ ಮಾಡ್ತಾ ಇದ್ದಾರೆ. ಮತ್ತೆ ವಿರೋಧ ಪಕ್ಷಗಳ ನಾಯಕರು ಪತ್ರಕರ್ತರ ಕೆಲಸ ಮಾಡುವಂತ ಅನಿವಾರ್ಯತೆ ಬಂದಿದೆ ಇವತ್ತು. ಅವರು ಸರ್ಕಾರದ ಸುಳ್ಳುಗಳನ್ನ ಬಯಲಿಗೆ ತರ್ತಾ ಇದ್ದಾರೆ. ಆದ್ರೆ ದುರಂತ ಏನು ಅಂತ ಅಂದ್ರೆ, ಸರ್ಕಾರವನ್ನ ಪ್ರಶ್ನೆ ಮಾಡಿದ ಮಡಿಲ ಮೀಡಿಯಾ ವಿರೋಧ ಪಕ್ಷಗಳಿಗೂ ಕೂಡ ಜಾಗವನ್ನ ನೀಡದೆ ಮತ್ತಷ್ಟು ಹದಗೆಟ್ಟು ಹೋಗಿವೆ. ಅದು ವಿರೋಧ ಪಕ್ಷದ ಅಭಿಪ್ರಾಯಗಳನ್ನ ವರದಿ ಮಾಡ್ತಾ ಇಲ್ಲ. ವಿರೋಧ ಪಕ್ಷದ ನಾಯಕರ ಈ ಕೆಲಸ ಮೂಲ ಪತ್ರಿಕೋದ್ಯಮವನ್ನು ಕೂಡ ಮೀರಿಸುತ್ತೆ.
ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ನಡೆಸಿದಂಥ ಪತ್ರಿಕಾಗೋಷ್ಠಿ ಯಾವುದೇ ವೃತ್ತಿಪರ ಟಿವಿ ಚಾನೆಲ್ ಸ್ಕ್ರೀನ್ ಮೇಲೆ ವಿವರಿಸುವಂಥ ಒಂದು ರೀತಿಗಿಂತನೂ ಪರಿಣಾಮಕಾರಿಯಾಗಿದ್ದನ್ನ ಮತ್ತೆ ಪ್ರಬುದ್ಧವಾಗಿದ್ದನ್ನ ನಾವೆಲ್ಲ ನೋಡಿದ್ವಿ. ರಾಹುಲ್ ಗಾಂಧಿ, ಮಮತಾ ಬ್ಯಾನರ್ಜಿ, ಆದಿತ್ಯ ಠಾಕ್ರೆ, ಸೌರಭ್ ಭಾರದ್ವಾಜ್ ಅವರು ಇದನ್ನೆಲ್ಲ ಯಾಕೆ ಮಾಡಬೇಕಾಗಿದೆ? ಯಾಕಂತಂದ್ರೆ ನಿಜವಾಗಿಯೂ ಇದನ್ನೆಲ್ಲ ಮಾಡಬೇಕಾಗಿದ್ದಂಥ ಪತ್ರಕರ್ತರು, ಮಾಧ್ಯಮಗಳು ತಮ್ಮ ಕರ್ತವ್ಯವನ್ನ ಮರ್ತಿರೋದ್ರಿಂದಾಗಿ ಈ ಒಂದು ಅನಿವಾರ್ಯತೆ ಈಗ ತಲೆದೂರಿದೆ. ಮಡಿಲ ಮೀಡಿಯಾಗಳು ಸಂಪೂರ್ಣವಾಗಿ ಬಿಜೆಪಿ ಸರ್ಕಾರದ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತು ಬಿಟ್ಟಿವೆ. ಸರ್ಕಾರಕ್ಕೆ ಅವರು ಯಾವ ಪ್ರಶ್ನೆಯನ್ನು ಕೇಳೋದಿಲ್ಲ. ಸರ್ಕಾರ ಹೇಳಿದ್ದನ್ನ ಯಥಾವತ್ ಒಪ್ಪಿಸೋದನ್ನಷ್ಟೇ ಮಾಡ್ತವೆ ಅವು. ಸತ್ಯವನ್ನ ಹೇಳಲಾರದೆ ಮಾಧ್ಯಮಗಳು ಮೌನವಾಗಿರುವಾಗ ಅವುಗಳ ಜಾಗದಲ್ಲಿ ಇವತ್ತು ವಿರೋಧ ಪಕ್ಷಗಳು ಸತ್ಯಕ್ಕೆ ಧ್ವನಿಯಾಗ್ತಾ ಇವೆ. ಕಾಂಗ್ರೆಸ್ನ ವಕ್ತಾರರಾದ ಪವನ್ ಖೇರಾ ಮತ್ತೆ ಸುಪ್ರಿಯಾ ಶ್ರೀನೇತ್ ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಅವರ ವಿಡಿಯೋಗಳು, ಎಕ್ಸ್ ಪೋಸ್ಟ್ಗಳು ಕಟು ಸತ್ಯಗಳನ್ನ ತಂದಿಡ್ತಾ ಇವೆ. ಮತಗಳ್ಳತನದ ವಿಷಯವನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ನಂತರ ಅಲ್ಲಿಗೆ ನಿಲ್ಲದೇನೆ ರಾಹುಲ್ ಗಾಂಧಿ ಅವರು ಬಿಹಾರದಲ್ಲಿ ಯಾತ್ರೆಯನ್ನ ನಡೆಸಿದ್ರು. ಯಮುನಾ ನದಿ ಸ್ವಚ್ಛವಾಗಿದೆ ಅನ್ನುವಂಥ ಸರ್ಕಾರದ ಸುಳ್ಳು ಪ್ರಚಾರವನ್ನ ಸೌರಭ್ ಭಾರದ್ವಾಜ್ ಒಬ್ಬರೇ ನಿಂತು ಅದನ್ನ ಬಯಲಿಗೆಳೆದ್ರು. ಕಡೆಗೆ ಅದನ್ನ ತಮ್ಮದೇ ಖಾತೆಯ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ತಂದ್ರು. ಈ ವಿರೋಧ ಪಕ್ಷಗಳು ತಾವು ಹೇಳಬೇಕಾಗಿರುವಂತಹ ಸತ್ಯವನ್ನ ಜನರಿಗೆ ಮುಟ್ಟಿಸೋದಿಕ್ಕೆ ಮಡಿಲ ಮೀಡಿಯಾವನ್ನ ನೆಚ್ಕೊಂಡಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ಇವತ್ತಿನ ಸನ್ನಿವೇಶದಲ್ಲಿ ವಿರೋಧ ಪಕ್ಷಗಳಿಗೆ ಯಾವುದೇ ಮಾರ್ಗ ಇಲ್ಲ. ಚುನಾವಣಾ ಆಯೋಗ ನಿಷ್ಪಕ್ಷಪಾತಿ ಅಂತ ಅನ್ನಿಸಿದಂಥ ಒಂದು ಸ್ಥಿತಿ ಇದೆ. ಈಗ ಪ್ರಶ್ನೆ ಮಾಡೋದನ್ನೇ ದೇಶದ್ರೋಹ ಅನ್ನುವ ಭಯವನ್ನ ಸೃಷ್ಟಿ ಮಾಡುವಂತ ಒಂದು ವಾತಾವರಣ ಇದೆ. ಇವತ್ತಿನ ಮಡಿಲ ಮೀಡಿಯಾದ ಆಂಕರ್ಗಳಂತೂ ಅಸಂಬದ್ಧತೆಗೇನೆ ಮತ್ತೊಂದು ಹೆಸರು ಅನ್ನುವಂತ ಆಗ್ಬಿಟ್ಟಿದ್ದಾರೆ. ಯಾವುದೇ ಸತ್ಯ ಅವ್ರಿಗೆ ಬೇಕಾಗಿಲ್ಲ, ಇತಿಹಾಸ ಅಂತೂ ಮೊದಲೇ ಗೊತ್ತಿಲ್ಲ. ಬರೀ ಕಿರುಚಾಟ, ಸುಳ್ಳುಗಳ ಸದ್ದಷ್ಟೇ ಪತ್ರಿಕೋದ್ಯಮ ಅಂದ್ಕೊಂಡಂಥ ಮೂರ್ಖರ ಮತ್ತೆ ನಿರ್ಲಜ್ಜರ ಸಂತೆ ಅದಾಗಿದೆ. ಇದೆಲ್ಲದರ ನಡುವೆ ವಿರೋಧ ಪಕ್ಷಗಳು ಉಳಿದಿರುವಂತಹ ಏಕೈಕ ಆಯ್ಕೆ ಇದು. ಆದ್ರೆ ಈ ರೀತಿ ಮಾಡೋದ್ರಿಂದ ವಿರೋಧ ಪಕ್ಷ ನಿಜವಾಗಿಯೂ ಜನರನ್ನ ತಲುಪೋದಿಕ್ ಸಾಧ್ಯವಾಗತ್ತಾ ಅಥವಾ ಅದಕ್ಕೂ ಕೂಡ ಸರ್ಕಾರ ಕಲ್ಲು ಹಾಕ್ಲಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಹಾಗೇನೆ ಉಳಿಯುತ್ತೆ. ಆದ್ರೆ ಒಂದಂತೂ ಸತ್ಯ, ಜನರು ಈ ಮಡಿಲ ಮೀಡಿಯಾಗಳನ್ನ ನಂಬೋದ್ಕಿಂತ ವಿರೋಧ ಪಕ್ಷದ ನಾಯಕರ ವಿಡಿಯೋಗಳನ್ನ ಹೆಚ್ಚು ನಂಬ್ತಾ ಇದ್ದಾರೆ. ಪ್ರಜಾಸತ್ತೆಯಲ್ಲಿ ಅದರೊಂದು ಪ್ರಮುಖ ಸ್ತಂಭವನ್ನೇ ದುರ್ಬಲಗೊಳಿಸೋದಕ್ಕೆ ಸರ್ಕಾರನೇ ನಿಂತು ಬಿಟ್ಟಾಗ ಮತ್ತದಕ್ಕೆ ಅದೇ ಪತ್ರಿಕೋದ್ಯಮದ ಮಂದಿನೇ ನೆರವಾದಾಗ ಪರ್ಯಾಯ ಒಂದರ ಅನಿವಾರ್ಯತೆ ಖಂಡಿತ ಇದೆ. ಮತ್ತದು ವಿರೋಧ ಪಕ್ಷಗಳ ರೂಪದಲ್ಲಿ ಇವತ್ತು ಮುಂದೆ ಬರ್ತಾ ಇದೆ. ಮಾಧ್ಯಮಗಳು ವಿರೋಧ ಪಕ್ಷಗಳ ಪಾತ್ರವನ್ನ ವಹಿಸಿ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕು, ಆದ್ರೆ ಹಾಗಾಗ್ತಾ ಇಲ್ಲ. ಮತ್ತೆ ಅದಕ್ಕಾಗಿ ವಿರೋಧ ಪಕ್ಷಗಳೇ ಈಗ ಮಾಧ್ಯಮಗಳ ಜಾಗದಲ್ಲಿ ಬಂದು ಸರ್ಕಾರವನ್ನ ಎದುರಿಸ್ತಾ ಇವೆ. ಇದು ಒಂದು ದೊಡ್ಡ ಬದಲಾವಣೆಯ ಸೂಚನೆಯೂ ಕೂಡ ಆಗಿರಬಹುದು. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.